ನಮಸ್ಕಾರ ಮಾರಾಯರೆ. ಅದೊಂದು ನಿಮಗೆ ಒಂದು ತಮಾಷೆ ವಿಷಯ ಹೇಳೋಣ ಅಂತಿದ್ದೇನೆ. ಏನು ಗೊತ್ತುಂಟಾ ನಿಮಗೆ? ಈ ಚಂದ್ರನಂತ ಒಬ್ಬ ಕಳ್ಳ ಗೊತ್ತಾ? ಆ ಕಾಲದಲ್ಲಿ, ಈಗ ಸುಮಾರು ಒಂದು 25-30 ವರ್ಷದ ಹಿಂದೆ, ಮಲೆನಾಡಿನಲ್ಲಿ ಎಲ್ಲರನ್ನೂ ಕೂಡ ಕಂಗೆಡಿಸಿದಂತಹ, ಹಗಲು ರಾತ್ರಿ ನಿದ್ರೆ ಇಲ್ಲದಂತೆ ಮಾಡಿದಂತಹ ಒಬ್ಬ ವ್ಯಕ್ತಿ ಅಂದರೆ ಅದು ಚಂದ್ರ. ಏನು ಚಂದ್ರನ್ ಅಂದರೆ ಎಲ್ರಿಗೂ ಆಶ್ಚರ್ಯ ಅಲ್ವಾ? ಎಲ್ಲರಿಗೂ ಆಶ್ಚರ್ಯ ಮಾತ್ರ ಅಲ್ಲ, ನಮಗೂ ಕೂಡ ಆಶ್ಚರ್ಯವೇ. ಯಾಕೆ ಅಂತ ಹೇಳಿದರೆ, ಒಬ್ಬೊಬ್ಬರು ಒಂದೊಂದು ಸುದ್ದಿ ಹೇಳೋದು. ಕತ್ಲಾದ ಕೂಡಲೇ ಚಂದ್ರನ್ ಬರ್ತಾನೆ, ಸಣ್ಣ ಲೇಸರ್ ಟೈಪ್ ಲೈಟ್ ಹಾಕ್ಕೊಂಡು ಬರ್ತಾನೆ, ಆಮೇಲೆ ಅವನು ಮುಸ್ಕು ಹಾಕ್ಕೊಂಡು ಬರ್ತಾನೆ, ರಾತ್ರಿ 10ರ ನಂತರ ಬರ್ತಾನೆ, ಅಷ್ಟರೊಳಗೆ ಬರೋದಿಲ್ಲ. ಅದು ಕೂಡ ಏನು ಮಾಡ್ತಾನೆ, ಬಡ ಹೆಂಗಸರು ಯಾರು ಇರ್ತಾರಲ್ಲ ಪುಟ್ಟ ಪುಟ್ಟ ಮನೆಗಳಲ್ಲಿ, ಅವರ ಮನೆಗೆ ಬರ್ತಾನೆ. ಅವರ ಅಜ್ಜಿಯೋ ಯಾರೋ ಒಬ್ಬರಿದ್ದ ಹೆಂಗಸರ ತಲೆ ಒಡೆದು ಅಲ್ಲಿದ್ದದ್ದನ್ನು ದೋಚ್ಕೊಂಡು ಹೋಗ್ತಾನೆ. ಇಂಥದ್ದೆಲ್ಲ ಕೇಳ್ತಾ ಕೇಳ್ತಾ ನಮಗೆ ಈ ವದಂತಿಗಳನ್ನು ನಂಬಬೇಕಾ ಬಿಡಬೇಕಾ ಅನ್ನೋ ಹಾಗಾಯಿತು ಮಾರ್ಯಾರೆ. ಎಂತ ಮಾಡೋದು? ಇದೆಲ್ಲ ಯೋಚನೆ ಆದ ಕೂಡಲೇ ನಮ್ಮ ಮಹಿಳಾ ಮಂಡಲ ಇದೆಯಲ್ಲ, ಶಾರದಾ ಮಹಿಳಾ ಮಂಡಲ, ಅದರ ಸದಸ್ಯರೆಲ್ಲ ಒಟ್ಟಾದ ಒಂದಿನ ನಮಗೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರಲ್ಲ, ಈ ಚಂದ್ರನ ಕತೆ ಏನಿದು, ನಾವು ಕಂಡು ಹಿಡಿಲೇಬೇಕು, ಅವನನ್ನು ನಾವು ಬಿಡಬಾರ್ದು, ಎಷ್ಟು ಪಾಪ ಬಡ ಹೆಂಗಸರದ್ದೆಲ್ಲ ತಲೆ ಹೊಡೆದ್ನಲ್ಲ ಅಂಥೇಳಿ ನಾವು ಮೀಟಿಂಗ್ ಕರೆದಾಯಿತು. ಮೀಟಿಂಗಿನಲ್ಲಿ ಏನು ಬಿಸಿ ಬಿಸಿ ಚರ್ಚೆಯೋ ಚರ್ಚೆ, ಒಬ್ಬರಿಗಿಂತ ಒಬ್ಬರು ಹೆಚ್ಚು ಸಲಹೆಗಳನ್ನು ಕೊಟ್ಟರು, ನಾವು ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂತ. ಆಗ ನಾನು ಅಧ್ಯಕ್ಷೆ, ಅಧ್ಯಕ್ಷರಿಗೊಂದು ಗತ್ತು ಜಾಸ್ತಿ ಅಲ್ವಾ, ಆದ್ದರಿಂದ ನಾನು ಹೇಳಿದೆ, ನೋಡಿ ನಿಮ್ಮೆಲ್ಲರ ಸಲಹೆ ಆಯಿತು, ಈಗ ನಾನು ಹೇಳ್ತೇನೆ, ನಾವೇನು ಮಾಡೋಣ ಗೊತ್ತುಂಟಾ, ಒಂದು ಗುಂಪು ಗುಂಪುಗಳನ್ನು ಮಾಡ್ಕೊಳ್ಳೋಣ. ಒಬ್ಬೊಬ್ಬರ ಮನೆ ಏರಿಯದ್ದು ಒಂದು, ನಾವು ಸುಮಾರು 60 ಜನ ಇದ್ದೇವಲ್ಲ, ಒಂದು 5-6 ಗುಂಪು ಮಾಡಿಕೊಂಡು ನಾವು ರಾತ್ರಿ ಏನು ಮಾಡೋಣ, ಗಸ್ತು ತಿರುಗೋಣ. ಕೆಲವು ಹೆಂಗಸರೆಲ್ಲ ಹೆದರಿಬಿಟ್ರು, ಮೇಡಮ್ ಅವನೇನಾದರೂ ನಮ್ಮ ತಲೆ ಹೊಡೆದ್ರೆ ಏನು ಮಾಡೋದು, ನಾವು ಮನೆಯಲ್ಲಿ ಅತ್ತೆ ಮುದುಕಿ ಪಾಪ ಅವರನ್ನು ನೋಡ್ಕೊಳ್ಬೇಕು, ಮಾವ ಮುದುಕ ಅವ್ರಿಗೆ ಹೊತ್ತೊತ್ತಿಗೆ ಔಷಧಿ ಕೊಡಬೇಕು ಅಂತ ಒಬ್ಬರು ಹೇಳಿದರೆ, ಮತ್ತೊಬ್ಬರು ಅಯ್ಯೋ ಮೇಡಮ್ ನಮ್ಮದು ಸಣ್ಣ ಮಕ್ಕಳ ಮೇಡಮ್, ರಾತ್ರಿ ಹೊತ್ತಿನಲ್ಲಿ ನಾವು ಹೇಗೆ ಬರೋದು ಅಂದರು. ನಾನು ಹೇಳಿದೆ, ನೋಡಿ ನಾನು ಈಗಲೇ ಹೇಳಿದ್ದೇನೆ, ಯಾವಾಗಲೂ ಬೇಡ, ಒಂದು 4 ದಿನ ನೋಡೋಣ, ಪ್ರಯತ್ನ ಮಾಡೋಣ ನಮ್ಮದು ಅಂತ ಹೇಳಿದೆ. ಆವಾಗ ಆಯಿತು ಅಂತೇಳಿ ಆಯಿತು. ಸರಿ, ಎಲ್ಲರಿಗೂ ಸಲಹೆ ಸೂಚನೆಗಳನ್ನು ಕೊಟ್ಟಾಯಿತು. ನಾವು ರಾತ್ರಿ ಹೇಗೆ ಹೋಗೋದು, ಯಾಕೆಂತ ಹೇಳಿದರೆ ಒಂದು ನಾವು ನಮ್ಮನ್ನು ಯಾರಾದರೂ ನೋಡಿಬಿಟ್ರೆ ಅಂತ ಒಂದು ಸಂಕೋಚ, ಮತ್ತೊಂದು ಅವನಿಗೆ ನಾವು ಕಾಣಬಾರ್ದಲ್ಲ, ಅದಕ್ಕೆ ಏನು ಮಾಡೋದು, ಕಪ್ಪು ಬಟ್ಟೆ ಹಾಕ್ಕೊಳ್ಳೋಣ. ಈಗ ಇವರೆಲ್ಲ ಮುಸ್ಲಿಮ್ಸ್ ಎಲ್ಲ ಬುರ್ಕ ಹಾಕ್ತಾರಲ್ಲ, ಹಾಗೆ ನಾವು ಕೂಡ ಕಪ್ಪು ಬಟ್ಟೆಯನ್ನೇ ಉಟ್ಟು, ಸೀರೆ ಅಥವಾ ಚೂಡಿದಾರ ಏನೂ ಅಡ್ಡಿಯಿಲ್ಲ, ಕಪ್ಪು ಬಟ್ಟೆ ಹಾಕಿ ಇದ್ದರೆ ನಾವು ಒಂದು ಕಪ್ಪು ಶಾಲಿಗಿಲ್ ತಲೆ ಮುಖ ಕಣ್ಣು ಮಾತ್ರ ಕಾಣೋ ಹಾಗೆ ಸುತ್ತಿಕೊಂಡು ಬರೋಣ ಆಯಿತು, ಹಾಗಾದರೆ ನಾವು ಏನು ತರಬೇಕು? ಅವನೇನು ಸುಮ್ಮನೆ ಬರೋದಿಲ್ಲ, ತಲೆ ಹೊಡಿತಾನೆ ಅಂದರೆ ಅವನ ಹತ್ರ ಬಂದೂಕು ಅದು ಇದು ಸುತ್ತಿಗೆ ಬೇಕಾದ ಆಯುಧಗಳಿರ್ಬೋದಲ್ವಾ ಅಂದರು. ನಮ್ಮ ಕಾರ್ಯದರ್ಶಿ ಭಾರಿ ಜಾಣೆ, ಅವ್ರು ಹೇಳಿದರು, ಅಯ್ಯೋ ಅದಕ್ಕೆಲ್ಲ ಯಾಕೆ ಮೇಡಮ್ ನಾವು ಯೋಚನೆ ಮಾಡಬೇಕು, ನಾವು ಒಂದು ಒಬ್ಬೊಬ್ಬರು ಏನೇನು ತರಬಹುದು ಅಂತ ಡಿಸೈಡ್ ಮಾಡೋಣ ಅಂದರು. ಆಗ ನಮ್ಮ ಒಬ್ಬರು ಹೇಳಿದರು, ಆಯಿತು ನಾನು ಪೊರಕೆ ಹಿಡ್ಕೊಂಡು ಬರ್ತೇನೆ, ನಮ್ಮ ಮನೆಯಲ್ಲಿ ಬರಲು ಹಿಡಿ ಉಂಟು, ಅದನ್ನು ಹಿಡ್ಕೊಂಡು ಬರ್ತೇನೆ. ಮತ್ತೊಬ್ಬರು ಹೇಳಿದರು, ನಾನು ಖಾರದ ಹುಡಿ ತರ್ತೇನೆ, ಉಪ್ಪಿನಕಾಯಿಗೆ ಅಂತ ಮಾಡಿಟ್ಟಿದ್ದು ಖಾರದ ಹುಡಿ ಉಂಟು, ಆ ಖಾರದ ಹುಡಿ ತರ್ತೇನೆ ಅಂದರು. ಮತ್ತೊಬ್ಬರು ಹಳ್ಳಿಯಿಂದ ಒಂದು ಸಣ್ಣ ಇದರಿಂದ ಬರುವವರು, ಗದ್ದೆ ಜಮೀನು ಉಂಟು ಅವರಿಗೆ, ಅವರೇನು ಹೇಳಿದರು, ಮೇಡಮ್ ನಾನು ತುರ್ಚೆ ಗಿಡ ತರ್ತೇನೆ, ಅಂದರೆ ನೈಸರಂಗಿ ಅಂತ ಹೇಳ್ತಾರೆ, ಅಂತ ತುರ್ಚೆ ಗಿಡ ತರ್ತೇನೆ ಅಂದರು. ಆಯಿತು, ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಹೇಳಿದರು. ಅವರೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಆಯುಧಗಳು, ಅಂದರೆ ಕೆಲವರು ಲಟ್ಟಣಿಗೆ ಹಿಡ್ಕೊಂಡು ಬರ್ತೇನೆ ಅಂದರು, ಕೆಲವರು ನಮ್ಮ ಮನೆಯಲ್ಲಿ ಉದ್ದದ್ದು ಸಲಾಕಿ ಉಂಟು ಮೇಡಮ್ ಅದನ್ನು ಹಿಡ್ಕೊಂಡು ಬರ್ತೇನೆ ಅಂದರು. ಮತ್ತೊಬ್ಬರು ಏನು ಮಾಡಿದರು, ಬೆತ್ತ ಹಿಡ್ಕೊಂಡು ಬರ್ತೇನೆ ಅಂದರು. ಅವರು ಟೀಚರು, ಅವ್ರ ಕೈಯಲ್ಲಿ ನಾಗರ ಬೆತ್ತ ಇತ್ತಂತೆ, ಅದಕ್ಕೆ ನಾನು ಬೆತ್ತ ಹಿಡ್ಕೊಂಡು ಬರ್ತೇನೆ ಅಂದರು. ಸರಿ, ಎಲ್ಲ ಒಟ್ಟಾಗಿ ಒಂದು ದಿನ ನಿಶ್ಚಯ ಮಾಡಿದ್ದು, ಇವತ್ತು ರಾತ್ರಿ ನಾವೆಲ್ಲರೂ 10 ಗಂಟೆಗೆ ನಮ್ಮ ಮಹಿಳಾ ಮಂಡಲದಿಂದ ನಾವು ಹೊರಡೋದು. ಆಯಿತು, ಸರಿ, ಹೊರಟು. ಎಲ್ಲರೂ ಭಾರಿ ಒಂದು ಒಗ್ಗಟ್ಟು, ಗುಸುಗುಸು ಮಾತಾಡಲಿಕ್ಕಿಲ್ಲ. ಇವು ಮಾತಾಡಿದರೆ ಎಲ್ಲಾದರೂ ಯಾರಿಗಾದರೂ ಕೇಳಿದರೆ, ಅಕಸ್ಮಾತ್ ಚಂದ್ರನೇ ಬರ್ತಾ ಇದ್ದಿದ್ರೆ ಯಾರಿಗೆ ಗೊತ್ತು ಹೇಗೆ ಬರ್ತಾನೆ ಅವನು, ಯಾವ ರೂಪದಲ್ಲಿ ಬರ್ತಾನೆ ಅಂತ. ಆದ್ದರಿಂದ ಹೋದು. ರಾತ್ರಿ ಎಲ್ಲ ನಿರ್ಜನ ಆಗಿದೆ ರಸ್ತೆಯಲ್ಲಿ. ಯಾಕೆ ಗೊತ್ತಾ, ಎಲ್ರಿಗೂ ಹೆದರಿಕೆ, ಎಲ್ಲಿ ಚಂದ್ರನ್ ಬರ್ತಾನ ಅಂತ. ಚಂದ್ರನ್ ಅಂದರೆ ಅದು ಆಕಾಶದ ಚಂದ್ರ ಅಲ್ಲ, ಇದು ಭಯಂಕರ ಚಂದ್ರ. ಸರಿ, ಆ ಚಂದ್ರ ಎಲ್ಲೋ ಹಿರಿಯಡ್ಕದವನಂತೆ, ಕೊಟ್ಟಿಗೆಹಾರದಲ್ಲಿ ಹೋಗಿ ಮನೆ ಮಾಡಿದ್ದಾನಂತೆ ಅಂತೆಲ್ಲ ಈಗ ಗೊತ್ತಿತ್ತು. ಸರಿ, ಆಗ ಬರ್ತಾನೆ ಅಂತ. ಸರಿ, ನಾವೇನು ಮಾಡಿದ್ದು, ಎಲ್ಲ ಒಂದು 6-7 ಜನ ಹೋಗ್ತಾ ಇದ್ದೇವೆ. ಕತ್ಲೆ ಕತ್ಲೆಯಲ್ಲಿ ನಮ್ಮ ಕೋರ್ಟ್ ದಾಟಿ ಆ ಒಂದು ಸ್ವಲ್ಪ ಮುಂದೆ ಹೋಗುವಾಗ ಒಂದು ರೋಟರಿ ಕ್ಲಬ್ ಇದೆ, ಅಲ್ಲಿ ಹೋಗ್ತೇವೆ ಮಾರಾಯರೆ. ಯಾರೋ ಒಬ್ಬ ಕಪ್ಪು ಕಂಬಳಿ ಹಾಗೆ ಹೊದ್ದುಕೊಂಡವನ ಹಾಗೆ ಆ ರೋಟ್ರಿ ಇದಿದೆಯಲ್ಲ ಬಾಲ್ಭವನ, ಅದರ ಹಿಂಭಾಗಕ್ಕೆ ಹೋದ. ನಮ್ಗೆ ಇದೇ ಇವನೇ ಖಂಡಿತ ಚಂದ್ರನ್, ಇವತ್ತು ಬಿಡಬಾರ್ದು ಅಂತ ನಾವು ಒಂದು ಎಲ್ಲರೂ ಯೋಚನೆ ಮಾಡಿದೆವು. ಏನು ಮಾಡಿದ್ದು, ಯೋಚನೆ ಮಾಡಿ ಎಲ್ಲರೂ ಅವರವರ ಆಯುಧಗಳನ್ನು ಹಿಡ್ಕೊಂಡು ಮೆಲ್ಲ ಹೋಗುವಾಗ ಅವನಲ್ಲಿ ಕೂತ್ಕೊಂಡಿದ್ದ. ಓಹೋ, ಕಳ್ಳ ಕದ್ದು ಕೂತಿದ್ದಾನೆ, ನಮ್ಮನ್ನು ನೋಡಿದ್ದಾನೆ ಅಂತ ಕಾಣುತ್ತೆ ಅಂತ ಹೇಳಿ ಒಟ್ಟಿಗೆ ಎಲ್ಲರೂ ಅವನ ಮೇಲೆ ಪ್ರಹಾರ ಮಾಡಿದ್ದೆ ಮಾಡಿದ್ದು ಮರ್ರೆ. ಕೆಲವರು ಕಾರು ಹುಡಿ ಮುಖಕ್ಕೆ ಚೆಲ್ಲಿದರು, ಕೆಲವರು ಅವನಿಗೆ ಬೆತ್ತದಲ್ಲಿ ಹೊಡೆದ್ರು, ಕೆಲವರು ತುರ್ಚಿ ಗಿಡ ಹೊಡೆದ್ರು, ಕೆಲವರು ಹಿಡಿಸುಡಿಯಲ್ಲಿ ಹೊಡೆದ್ರು.
ಅವನು ಪಾಪ ಬಿಡಿ, ನನ್ನನ್ನು ಬಿಡಿ, ನನ್ನನ್ನು ಬಿಡಿ, ನಾನು ಕಳ್ಳ ಅಲ್ಲ ಅಂತ ಹೇಳ್ತಾ ಇದ್ದೇನೆ. ಆದರೆ ನಮ್ಮ ಪೂರ್ತಿ ಎದುರು ಅವನ ಮಾತು ಎಲ್ಲಿ ಕೇಳುತ್ತೆ? ಯಾರಾದರೂ ಕಳ್ಳರು ನಾನು ಕಳ್ಳ ಅಂತ ಹೇಳ್ತಾರಾ ಅಂತ ಹೇಳಿ ಸರಿ ಹೊಡೆದು. ಪಾಪ ನಮ್ಮ ಹೊಡೆತ ತಾಳಲಾರ್ದೆ ಅವನು ಓಡಿ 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 ಕೋಟೆ ಕಣಿ ಕಡೆಗೆ ಒರೆಸ್ಕೊಂಡು ಹೋದೆವು. ಓಡಿ ಹೋಗಿ ಕೋಟೆ ಕಣಿ ಹಾರಿ ತಪ್ಪಿಸ್ಕೊಂಡ. ನಾವು ಉಸಪ್ಪ ಅಂಥೇಳಿ ನಮಗೂ ಸಾಕಾಗಿತ್ತು, ಓಡಿ ಓಡಿ ನಾವೆಲ್ಲ ಮನೆಗೆ ಬಂದೆವು. ಆಯಿತಾ? ಮರುದಿನ ಎಲ್ಲರಿಗೂ ಕುತೂಹಲ, ಏನಾಗಿರ್ಬೋದು ಕಳ್ಳ, ನಾವು ಅಷ್ಟು ಹೊಡೆದಿದ್ದೇವೆ, ಖಂಡಿತ ಅವನು ಕೋಟೆ ಕಣೆಯಲ್ಲಿ ಬಿದ್ದು ಸತ್ತೋಗಿರ್ತಾನೆ ಅಂತ. ಅಷ್ಟೊತ್ತಿಗೆ ಬೆಳಿಗ್ಗೆ ನನ್ನ ಗಂಡ ಪೇಪರ್ ಓದ್ತಾ ಇದ್ದವರು ಹೇಳಿದರು, ಹೌದಾ ಮಾರಾಯ್ತಿ, ನಿನ್ನೆದು ಖಾತೆ ಗೊತ್ತಾ ನಿನಗೆ ಅಂದರು. ನಾನು ಹೇಳಿದೆ, ಎಂಥದ್ದು ನಿನ್ನೆದು ಎಂಥ ಕತೆ ಮಾರ್ಯಾರೆ ಹೇಳಿದೆ. ನಮ್ಮ ಜವಾನ ಇದ್ದಾನಲ್ಲ, ವಾಚ್ಮೆನ್, ನೈಟ್ ವಾಚ್ಮೆನ್ ಇದ್ದಾನಲ್ಲ ಲಿಂಗಪ್ಪ, ಅವನಿಗೆ ನಿನ್ನೆ ವೀರಪ್ಪನ ಕಡೆಯವರು ಕಳ್ಳರ ಗ್ಯಾಂಗ್ ಕಪ್ಪು ಎಲ್ಲರೂ ಮುಸುಕು ಹಾಕ್ಕೊಂಡಿದ್ರಂತೆ, ಬಂದು ಹೊಡೆದದ್ದೇ ಹೊಡೆದದ್ದಂತೆ. ಕೆಲವರು ಅವನ ದಮ್ಮಯ್ಯ ನಾನು ಕಳ್ಳ ಅಲ್ಲ ಅಂತ ಹೇಳಿದ್ರು ಕೇಳಲಿಲ್ಲ ಅಂತೆ. ಅವನ ಮುಖಕ್ಕೆಲ್ಲ ಖಾರ ಚೆಲ್ಲಿ ಅಂತೆ. ಪಾಪ ಅವನು ಹೋಗಿ ಕೋಟೆ, ಒಳ್ಳೆ ಓಟಗಾರ ಅವನು, ಆದ್ದರಿಂದ ಕೋಟೆಗಣಿ ಹಾರಿ ಹೋಗಿ ಬಚಾವಾದ್ನಂತೆ ಮಾರೈತಿ. ಇಂಥದ್ದು ಎಲ್ಲ ಉಂಟ ನಡೀತದ ಹೀಗೆ. ಪಾಪ ಒಬ್ಬನ ಮೇಲೆ ಏಳೆಂಟು ಜನ ಅಟ್ಯಾಕ್ ಮಾಡಿದರೆ ಅವನು ಎಲ್ಲಿ ಹೋಗಬೇಕು ಅಂತ ಹೇಳಿದಾಗ ನನಗೆ ಒಳಗೆ ತಕ್ಕ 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 ಅಂತಿತ್ತು. ಹೌದಾ ಮರ್ರೆ, ಯಾರಂತೆ ಅದು? ಯಾರೋ ಗೊತ್ತಿಲ್ಲ, ಎಲ್ಲ ಕಪ್ಪು ಬಟ್ಟೆ ಹಾಕಿದ್ರಂತೆ, ಮುಸ್ಕು ಹಾಕ್ಕೊಂಡಿದ್ರಂತೆ, ಏನೆಲ್ಲ ಹಿಡಿಸುಡಿ ಅಂತೆ, ಪೊರಕೆ ಅಂತೆ, ತುರ್ಚಿ ಗಿಡ ಅಂತೆ. ಪಾಪ ಅವನ ಮೈಯನ್ನು ಕೈಯೆಲ್ಲ ತುರ್ಚಿ ತುರ್ಚಿ ಬೊಕ್ಕೆ ಆಗಿದೆ ಅಂತೆ. ಪಾಪ ಏಟು ತಾಳಲಾರ್ದು ಇವತ್ತು ಹೋಗಿ ಆಸ್ಪತ್ರೆ ಸೇರಿದಾನಂತೆ. ಅವನ ಹೆಂಡತಿ ಕೇಳಿದರೆ ಅವಳು ಏನೋ ಹೇಳಿದ್ಳೆ ಅಂತ, ಅಯ್ಯೋ ನಾನು ಪಾಪಿ, ಅಯ್ಯೋ ನಾನು ಪಾಪಿ, ದೇವರೇ ನನಗ್ಯಾಕೆ ಇಂತಹ ಒಂದು ಅವಸ್ಥೆ ತಂದೆ ಅಂತ ಗೊಳೋ ಅಂತ ಅಳ್ತಾಳಂತೆ. ಯಾರು ಏನು ಕೇಳಿದ್ರು ಅವಳು ಉತ್ತರ ಕೊಡೋದಿಲ್ವಂತೆ ಅಂದರು. ನನಗೆ ಓ ಇದು ನಮ್ಮದೇ ಕತೆ ಅಂತ ಹೇಳಿ ಕೂಡಲೇ ಏನು ಮಾಡಿದೆ, ಹೌದಾ ಮಾರಾಯರೇ, ಈಗ ಹಾಗಾದರೆ ನೀವು ತಿಂಡಿ ತಿನ್ನಿ, ನಾನೊಂಚೂರು ನಮ್ಮ ಸಂಘಕ್ಕೆ ಹೋಗಿ ಬರ್ತೇನೆ ಅಂದೆ. ನೀವು ಈಗೆಂಥದಕ್ಕೆ ಸಂಘಕ್ಕೆ ನೀನು ಹೋಗೋದು ಅಂದೆ. ಅಲ್ಲ, ನೀವತ್ತೆಲ್ಲ ಬೆಳಿಗ್ಗೆ ಒಟ್ಟಾಗಿ ಸೇರಬೇಕು ಅಂತ ಹೇಳಿದ್ದೇವೆ ಅಂತ ಹೇಳಿ. ಆಯಿತು ಹೋಗ್ಬಾ, ಮತ್ತೇನು ಮಾಡೋದು, ನಿಮ್ಮ ಮಹಿಳಾ ಮಂಡಲ ಮುಗಿಲಿಕ್ಕಿಲ್ಲ ಅಂತ ಹೇಳಿದರು. ಅವ್ರಿಗೆ ಕಾಫಿ ತಿಂಡಿ ಎಲ್ಲ ಆಯ್ತಲ್ಲ. ನಾನು ಬೇಗ ಎಲ್ಲರಿಗೂ ಫೋನ್ ಮಾಡಿದೆ. ಫೋನ್ ಮಾಡಿ ಹೋಗಿ ಮಹಿಳಾ ಮಂಡಲದಲ್ಲಿ ಹೋಗಿ ಕುರ್ಚಿಯಲ್ಲಿ ದಸಕ್ ಅಂತ ಕೂತ್ಕೊಂಡೆ. ಎಲ್ಲರೂ ಓಡಿ ಬಂದರು, ಎಲ್ಲ ಮೆಂಬರ್ಸ್ ಎಲ್ಲ. ಏನು ಮೇಡಮ್ ಅಷ್ಟೊಂದು ತುರ್ತಾಗಿ ಕರೆದಿದ್ದು ನೀವು, ಏನು ಅಷ್ಟು ತುರ್ತಾಗಿ ಕರೆದಿದ್ದು ಅಂತ. ಎಂತ ಹೇಳೋದು ಲೀನಾಬಾಯಿ, ಈ ಕತೆ ಹೇಳೋ ಹಾಗಿಲ್ಲ. ಏನು ಗೊತ್ತುಂಟಾ, ನಿನ್ನೆ ನೋಡಿ ನಮ್ಮ ನಿಂಗಿ ಬಂದಿದ್ದಾಳ ನೋಡಿ ಅಂತ ಹೇಳಿದೆ.
ಇಲ್ಲ, ನಿಂಗೆ ಬರಲಿಲ್ಲ, ಯಾಕೆ ಬರಲಿಲ್ಲ? ಅವಳಲ್ವಾ ಹಿಡಿಸುಡಿ ತೊಗೊಂಡು ಬಂದಿದ್ದು, ಅವಳಲ್ವಾ ಅಂತ ಹೇಳಿದರು. ಹೌದು, ಅವಳು ಹಿಡಿಸುಡಿ ತೊಗೊಂಡು ಬಂದಿದ್ಲು. ನಿನ್ನೆ ನಾವು ಹೊಡೆದಿದ್ದು ಯಾರಿಗೆ ಗೊತ್ತುಂಟ? ಅವಳ ಗಂಡನಿಗೆ ಅಂದ ಕೂಡಲೇ ಎಲ್ಲರ, ನಾವು ಹೊಡೆದಿದ್ದು ಚಂದ್ರನಿಗಲ್ವಾ ಅಂತ ಎಲ್ಲರೂ ಬೊಬ್ಬೆ ಇಟ್ಟರು. ಅಯ್ಯೋ ದೇವ್ರೇ ಅಂತ ಹೇಳಿ ಎಲ್ಲರೂ ಬಾಯಿ ತೆರೆದು ಕೂತ್ಕೊಂಡ್ರು. ಮಾರ್ಯಾರೆ, ಇಂಥದ್ದು ನಡೀತದಲ್ವ ಚಂದ್ರನ ಕತೆ ಕೇಳಿದ್ರೆ ಇಂಥದ್ದು. ನಿಮಗೆ ಎಲ್ಲಾದರೂ ಚಂದ್ರನ್ ಸಿಕ್ಕಿದ್ರೆ ಹೊಡಿಬೇಡಿ, ಆಯಿತಾ?